ಇವತ್ತಿನ ಕಾರ್ಯಕ್ರಮ ಈ ಶಂಭುಲಿಂಗೇಶ್ವರ ರಾಜಗೋಪುರದ ಶಂಕುಸ್ಥಾಪನೆ ವಿಚಾರವಾಗಿ ಕದಳ್ಳಿ ಸಿದ್ದೇಗೌಡರು ನಮ್ಮ ಕಮಿಟಿ ಅಧ್ಯಕ್ಷರಾದ್ರಿಂದ ಅವರು ಅಲ್ಲಿಂದ ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಗುದ್ಲಿ ಪೂಜೆಯನ್ನು ಸಹ ಅವರ ನೇತೃತ್ವದಲ್ಲಿ ಮಾಡಿಸಿದೀವಿ. ಆ ರಾಜಗೋಪುರ ಸುಮಾರು 62 ಅಡಿ ಎತ್ತರ ಮೇಲೆ ನಿರ್ಮಿಸುವಂತ ಒಂದು ಉನ್ನತವಾದ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ಅವರಿಗೆ ನಮ್ಮ ಕಮಿಟಿ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ಇಲ್ಲಿ ಸಹಕಾರ ನೀಡಿದಂತ ಎಲ್ಲ ಸರ್ವ ಭಕ್ತಾದಿಗಳಿಗಾಗ್ಲಿ, ಅರ್ಚಕರಿಗಾಗ್ಲಿ, ನಮ್ಮ ಕಾಂಟ್ರಾಕ್ಟ್ದಾರರಾಗ್ಲಿ, ಶಿಲ್ಪಿಗಾಗ್ಲಿ ನಮ್ಮ ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ.
ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಒಂದು ಇವತ್ತಿನ ಒಂದು ರಾಜಗೋಪುರದ ಒಂದು ಶಂಕುಸ್ಥಾಪನೆ ಆಗಿದೆ. ಈ ಶಂಕುಸ್ಥಾಪನೆಗೆ ಬಂದಿರತಕ್ಕಂತ ನಮ್ಮ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಸರ್ವ ಭಕ್ತಾದಿಗಳಿಗೂ ಸಹ ನಾವು ಈ ಸನ್ನಿಧಾನದಲ್ಲಿ ಒಂದು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ದೇವಸ್ಥಾನದ ಮೂಲಃ ಪುರುಷರಾದಂತ ಶ್ರೀ ಚನ್ನಹಳ್ಳಿ ಗ್ರಾಮಸ್ಥರು ಇಲ್ಲಿಗೆ ಬಂದಿದ್ದಾರೆ. ಅವರು ಒಂದೆರಡು ಮಾತಾಡ್ತಾರೆ ನಮ್ಮ ಜೊತೆ.
ದೇವಸ್ಥಾನ ರಾಜಗೋಪುರ ಓಪನ್ ಆಗ್ತಾ ಇದೆ, ತುಂಬಾ ಸಂತೋಷವಾಗ್ತಾ ಇದೆ. ಶಂಭುಲಿಂಗೇಶ್ವರ ದೇವಸ್ಥಾನ ತುಂಬಾ ಅಭಿವೃದ್ಧಿ ಹೊಂದ್ತಾ ಇದೆ. ಇದನ್ನ ವ್ಯಕ್ತಪಡಿಸಕ್ಕೆ ತುಂಬಾ ಇಷ್ಟಪಡ್ತೀವಿ ನಾವು. ಚನ್ನಹಳ್ಳಿ ಗ್ರಾಮಸ್ಥರಾಗಿ ತುಂಬಾ ಇಷ್ಟಪಡ್ತಾ ಇದೀವಿ. ತುಂಬಾ ತುಂಬಾ ಪವಾಡ ಇದೆ. ಇವ್ರ ಬಗ್ಗೆ ಇವ್ರು ಬಹಳ ಒಲವು ನೀವು ಇಟ್ಕೊಂಡ್ಬಿಟ್ರೆ ಅದು ಮನಸ್ಪೂರ್ವಕವಾಗಿ ಆಗುತ್ತೆ. ನಿಮ್ಮ ಜನಗಳ ಭಕ್ತಿ ಮೇಯ್ನು. ಭಕ್ತಿ ಎಷ್ಟು ತೋರಿಸ್ತಾರೋ ಅಷ್ಟು ಭಗವಂತ ಕರುಣೆ ತೋರಿಸ್ತಾನೆ ಅಂತ ನಾವು
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರೀ ಮರಗೂರು ಕ್ಷೇತ್ರ ಶಂಭುಲಿಂಗೇಶ್ವರ ಸ್ವಾಮಿಯವರ ಈ ಒಂದು ಹೆಬ್ಬಾಗಿಲು, ಹೆಬ್ಬ ರಾಜಗೋಪುರ ಏನಿದೆ ಅದರ ಜೀರ್ಣೋದ್ಧಾರಕ್ಕೆ ಇವತ್ತು ಶಂಕುಸ್ಥಾಪನೆ ಕಾರ್ಯ ನಡೆದಿದೆ. ಈ ಶಂಕುಸ್ಥಾಪನೆಗೆ ಇಡೀ ರಾಜ್ಯದ ಭಕ್ತ ಮಹಾಶಯರು ಆಗಮಿಸಿದ್ದಾರೆ. ಈ ದೇವಾಲಯದ ಈ ರಾಜಗೋಪುರದ ಮೂಲ ಸಹಕಾರಿಯಾಗಿ ನಮ್ಮ ಸಿದ್ದೇಗೌಡರು, ಈ ಕಮಿಟಿಯ ಅಧ್ಯಕ್ಷರು ಕಡಳ್ಳಿ ಸಿದ್ದೇಗೌಡರು ಮತ್ತು ಕುಟುಂಬ ಮತ್ತು ಹಲವಾರು ಭಕ್ತ ಸಮೂಹ ಈ ರಾಜಗೋಪುರ ನಿರ್ಮಾಣಕ್ಕೆ, ದೇವಾಲಯ ನಿರ್ಮಾಣಕ್ಕೆ ಹೆಚ್ಚಿನ ತನು ಮನವನ್ನ ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಕಮಿಟಿಯ ಪರವಾಗಿ, ವೈಯಕ್ತಿಕವಾಗಿ ಈ ದೇವಾಲಯ ಜೀರ್ಣೋದ್ಧಾರಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬೇಡ್ತಾ, ಈ ದೇವಾಲಯದಲ್ಲಿ ಅಪಾರ ಶಕ್ತಿ ಇದೆ, ನಾವೆಲ್ಲರೂ ಕರೀತಾ ಇದ್ದೇವೆ. ನೀವು ಭಗವಂತನ ಸನ್ನಿಧಿಗೆ ಬಂದು ತನು ಮನದೊಂದಿಗೆ ಸಹಕರಿಸಬೇಕು ಅಂತ ಎಲ್ಲರನ್ನೂ ವಿನಂತಿಸ್ತೇವೆ.
ಶುಭ ಸಮಾರಂಭ ಇವತ್ತು ಬಹಳ ಚೆನ್ನಾಗಿ ಗ್ರಾಮಸ್ಥರು ಎಲ್ಲ ಅವರ ಇದ್ರಲ್ಲಿ ಮಾಡಿದ್ದಾರೆ. ಬಹಳ ಸಂತೋಷ. ಪಾಪ ನಮ್ಮ ಭಕ್ತರು ಕೂಡ ಹಿಂದಿನವರು ಬಹಳ ಸುಮಾರು ನಮ್ಮ ತಂದೆ ಇದ್ದ ಕಾಲದಲ್ಲಿ ನೀವು ರಾಜಗೋಪುರ ಕಟ್ಸಿ ಅಂತ ಹೇಳಿದ್ರು. ನಮ್ಮ ತಂದೆಯವರು ಮಾಡೋನ್ ಕೊಡೋ ಅಂತ ಒಂದು ಮಾತು ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ನಾವು ಭಗವಂತ ನಮಗೆ ಎಲ್ಲಾ ರೀತಿ ಅನುಕೂಲ ಕೊಟ್ಟಿದ್ದಾನೆ. ಎಲ್ಲಾ ರೀತಿ ನಮ್ಗೆ ಒಳ್ಳೆ ಇದಾಗಿದೆ, ಅದರಿಂದ ಮಾಡ್ತಾ ಇದ್ವಿ. ನಮಗೂ ಹೆಚ್ಚಿನ ಸಹಕಾರ ಮಾಡಿದ್ರು, ಕೊಡ್ತೀವಪ್ಪ ನಾವು ಅಂತೇಳಿ ಕೊಟ್ಟಿದೀವಿ. ಇನ್ನೂ ಹೆಚ್ಚಿನ ಇದನ್ನ ಕೊಡೋದಕ್ಕೆ ಅವಕಾಶ ಇದೆ, ಕೊಡ್ತೀವಿ. ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಬಹಳ ಇದೆ. ನಾವು ಬಹಳ ಭಕ್ತರು ನಾವು.
ನನ್ನ ತಮ್ಮ ಡಾಕ್ಟರ್ ಲಿಂಗೇಗೌಡ ಅಂತ ಕಿದ್ವಾಯಿ ಡೈರೆಕ್ಟರ್ ಆಗಿದ್ರು. ಇನ್ನೊಬ್ಬ ತಮ್ಮ ಟಿಪ್ಪರು ಕೊಬ್ಬರಿ ಅಂಗಡಿ ಇದೆ. ಊರ್ನಲ್ಲಿ ಇಬ್ಬರು ಮೂರು ಜನ ಇದೀವಿ ನಾವೆಲ್ಲ. ಚೆನ್ನಾಗಿ ದೇವರು ನಮ್ಗೆ ಆಶೀರ್ವಾದ ಮಾಡೋದ್ರಿಂದ ಇದನ್ನ ಮಾಡ್ಲೇಬೇಕು ಅಂತ ಮಾಡ್ತಾ ಇದೀವಿ. ದೇವ್ರನ್ನ ಎಲ್ಲ ಎಲ್ಲ ಭಕ್ತರಿಗೂ ಕೂಡ.
ಗ್ರಾಮದ ಗ್ರಾಮಸ್ಥರು ಯಾವ ರೀತಿ ಸಹಕಾರ ನೀಡ್ತಾವ್ರೆ ನಿಮ್ಗೆ?
ಮಾಡ್ತಾರೆ. ಗ್ರಾಮಸ್ಥರು ಬಂದು, ಬಹಳ ಜನ ಬಂದು ಗ್ರಾಮ ಸಹಕಾರ ಮಾಡ್ತಾ ಇದ್ದಾರೆ. ನಾನು ಅವರು ಗ್ರಾಮಸ್ಥರಲ್ಲಿ ಮನವಿ ಇಷ್ಟೇ. ನಾನು ಈ ಮೊದಲೇ ಹೇಳಿದ್ದೀನಿ, ಈಗಲೂ ಅದೇ ಹೇಳುದು. ಇದನ್ನೆಲ್ಲ ತೆರವು ಮಾಡಿ ಇಲ್ಲೊಂದು ಉದ್ಯಾನವನ ಮಾಡ್ತಕ್ಕಂಥ ಅವಕಾಶ ಗ್ರಾಮಸ್ಥರು ಕೈ ಮುಗಿದು ಕೇಳ್ತೀನಿ, ಮಾಡಿಕೊಡಿ ಅಂತ ಹೇಳಿ ಮಾಡ್ಬೇಕು. ಇದು ಯಾವಾಗಲೂ ಕೂಡ ಭಕ್ತರು ಬಂದ್ರೆ ಇಲ್ಲೊಂದು ಇದ್ರಲ್ಲಿ ಇರ್ಬೇಕು ಅನ್ನುವಂತ ಇವರು ಕೂಡ ಅರ್ಚಕರು ಕೂಡ ಚೆನ್ನಾಗಿ ಮಾಡ್ತಾರೆ. ಮೊದ್ಲು ಇವರ ತಾತ ಇದ್ರು ಸುಬ್ಬಣ್ಣರು. ನಾವು ಇವತ್ತು ಕೂಡ ಅವರು ಸುಬ್ಬಣ್ಣನ ಜ್ಞಾಪಿಸ್ಬೇಕು. ಇವತ್ತು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಚೆನ್ನಾಗಿ ಮಾಡಿ ಅನ್ನುವಂತ ಮನವಿಯನ್ನು ಅವರು. ಬಹಳಷ್ಟು ಜನ ಪುಣ್ಯಾತ್ಮರು ಎಲ್ಲ ಕಡೆ ಹೋದಾಗ ನಮ್ಮ ಗ್ರಾಮಸ್ಥರೇ ಹೋಗಿದ್ದಾರೆ, ಹೆಚ್ಚು ಹೆಚ್ಚು ಹಣ ಕೊಟ್ಟಿದ್ದಾರೆ, ಅವರ ಶಕ್ತಿ ಮೀರಿ ಕೊಟ್ಟಿದ್ದಾರೆ ದುಡ್ಡು. ಕೆಲವರು ಶಕ್ತಿ ಮೀರಿ ಕೊಟ್ಟಿದ್ದಾರೆ, ಇದ್ದವರೆಲ್ಲರೂ ಕೊಡ್ರೆ ಇದ್ರು ಕೂಡ ಬಡವರು ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅವರ ಶಕ್ತಿ ಮೀರಿ. ತುರುವೇಕೆರೆ ತಾಲ್ಲೂಕು ಕಡೆಯಲ್ಲಿ ಸಿದ್ದೇಗೌಡ ಅಂತ.
ಧನ್ಯವಾದ.